ಒಂದು ಗಾದೆ ಇದೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣುವಂತ. ನಾವು ಶ್ರೀಮಂತ ಆಗ್ತೀವಾ ಇಲ್ವಾ ಅನ್ನೋದಕ್ಕೆ 6 ಸಂಕೇತ. ಇದು ನಿಮ್ಮಲ್ಲಿದ್ದರೆ ನೀವು ಖಂಡಿತ ಶ್ರೀಮಂತ ಆಗೇ ಆಗ್ತೀರಾ. ಮೊದಲನೇ ಸಂಕೇತ, ಇದು ನಿಮ್ಮ ಹತ್ರ ಇರಲಿ, ಬೇರೆ ಯಾರ ಹತ್ರನೂ ಇರಲಿ, ಇದಿದ್ದರೆ ಖಂಡಿತ ತಿಳ್ಕೊಂಬಿಡಿ ಇವರು ಶ್ರೀಮಂತ ಆಗೇ ಆಗ್ತಾರಂತ. ನೀವು ನಿಮ್ಮ ವ್ಯಾಲ್ಯೂ ಜಾಸ್ತಿ ಮಾಡ್ಕೋತಾ ಇದ್ದೀರಾ, ಆದಾಯ ಅಲ್ಲ. ಇದರ ಅರ್ಥ ಏನಂದರೆ, ಆದಾಯ ಬೇಕೇ ಬೇಕು, ಆದರೆ ಜಾಸ್ತಿ ಇನ್ಕಮ್ ಬರೋದು ವ್ಯಾಲ್ಯೂವಿನ ಬೈ ಪ್ರಾಡಕ್ಟ್. ನಿಮ್ಮ ವ್ಯಾಲ್ಯೂವಿನ ಬೈ ಪ್ರಾಡಕ್ಟಾಗಿ ಆದಾಯ ಬರುತ್ತೆ. ನೀವು ವ್ಯಾಲ್ಯೂ ಜಾಸ್ತಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಇಟ್ಟರೆ, ಅಪ್ಗ್ರೇಡ್ ಆಗ್ತಾ ಇದ್ದರೆ ನೀವು ಶ್ರೀಮಂತ ಆಗೋದು ಗ್ಯಾರಂಟಿ. ಎರಡನೇ ಸಂಕೇತ, don't show off. ಶ್ರೀಮಂತ ಆಗುವಂಥವ್ರು ತೋರಿಕೆ ಮಾಡಲ್ಲ. ತೋರಿಕೆಯ ಶ್ರೀಮಂತಿಕೆ ಬೇರೆ, ನಿಜವಾಗಿಯೂ ಶ್ರೀಮಂತ ಆಗೋದು ಬೇರೆ. ಹಿಂದಿನ ಸುಮಾರು ವೀಡಿಯೋದಲ್ಲಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ನೋಡಿ. ಶೋ ಆಫ್ ಅನ್ನೋದು ಒಂದು ಫೇಕ್, ಒಂದು ನೀವು ತೋರಿಸ್ಕೋತಾ ಇದ್ದೀರಾ ಅಥವಾ ನೀವು ನಿಜವಾಗ್ಲೂ ಶ್ರೀಮಂತರಾಗಿದ್ದೀರಾ. ಶೋ ಆಫ್ ಅಂದರೆ ಒಂದು ವಸ್ತು ತಗೊಂಡ್ರೆ ಅದನ್ನು ಅಫೋರ್ಡ್ ಮಾಡಲಿಕ್ಕೆ ಆಗಲ್ಲ, ಆದರೂ ತಗೊಂಡಿರ್ತಾರೆ ತೋರಿಸ್ಕೊಳ್ಳಿಕ್ಕೆ, ಅದನ್ನು ಶೋ ಆಫ್ ಅನ್ನೋದು. ಮೂರನೇ ಸಂಕೇತ, ಅಂಥವರು ಇಂಪ್ರೆಸ್ ಮಾಡಲ್ಲ, ಯಾರನ್ನು ಪ್ರಭಾವಿತಗೊಳಿಸಲ್ಲ, ಇನ್ಸ್ಪೈರ್ ಮಾಡ್ತಾರೆ, ಪ್ರೇರೇಪಿಸುತ್ತಾರೆ. ನಿಮ್ಮಿಂದ ಜನ ಪ್ರೇರಿತರಾಗಬೇಕು, ಪ್ರಭಾವರಾಗಬಾರ್ದು. ಪ್ರಭಾವ ಆಗಿದ್ದಾರೆ ಅಂದರೆ ಅವ್ರು ನಿಮ್ಮ ಹತ್ರ ಪ್ರೇರಿತರಾಗಲ್ಲ, ಇನ್ಸ್ಪೈರ್ ಆಗಲ್ಲ. ಇನ್ಸ್ಪೈರ್ ಆದರೆ ನಿಮ್ಮ ಮೇಲೆ ಪ್ರಭಾವಿತ ಆಗ್ತಾರೆ. ನಾಲ್ಕನೇದು, you are ready to pay the price. ಇಂಥವರು ಯೋಗ್ಯವಾಗಿದ್ದಕ್ಕೆ ಬೆಲೆ ಕಟ್ಟಲಿಕ್ಕೆ ತಯಾರಾಗಿರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ, ತಾನು ಪೇ ಮಾಡಿದಾಗ ನನಗೂ ಒಬ್ಬರು ಪೇ ಮಾಡಲಿಕ್ಕೆ ಸಿಗ್ತಾರಂತ. ಐದನೇದು, ಕ್ವಿಕ್ ರಿಚ್ ಸ್ಕೀಮ್ನ ನಂಬಲ್ಲ. ರಾತ್ರೋರಾತ್ರಿ ಶ್ರೀಮಂತ ಆಗಿಬಿಡಬೇಕು ಅನ್ನೋದನ್ನು ನಂಬಲ್ಲ. ಅದಕ್ಕೆ ಏನೇ ಪಡಿಬೇಕಂದ್ರೂ ಅದಕ್ಕೊಂದು ಅನ್ನೋದು ಗೊತ್ತಿರುತ್ತೆ. ಲಾಟ್ರಿ ಹೊಡಿಬೇಕು, ಯಾರ್ದೋ ಆಸ್ತಿ ನನಗೆ ಬಂದು ಸೇರಬೇಕು, ಈ ರೀತಿ ಅಂದ್ಕೊಳ್ಳಲ್ಲ. ಅವರಿಗೆ ಅದಕ್ಕೆ ಶ್ರಮ, ತ್ಯಾಗ ಏನೇನು ಬೇಕೋ ಎಲ್ಲದಕ್ಕೂ ರೆಡಿಯಾಗಿರ್ತಾರೆ. ಆರನೇದು, ಇದು ಅಂತೂ ಇರಲೇಬೇಕು. ಈ ಸಂಕೇತ ಇದ್ದರೆ ನೀವು ಶ್ರೀಮಂತರಾಗೋದು ಗ್ಯಾರಂಟಿ. You respect money. ಹಣನ ಪ್ರೀತಿಸ್ತಾರೆ, ಇಷ್ಟಪಡ್ತಾರೆ. ಅದಕ್ಕೆ ಕೆಟ್ಟದಾಗಿ ಮಾತಾಡಲ್ಲ, ಬೈಕೊಳ್ಳಲ್ಲ, ಗೊಣಗಲ್ಲ. ಕೊಡಬೇಕಾದ್ರೂ ಅಷ್ಟೇ, ಬಂದಾಗಲೂ ಅಷ್ಟೇ, ಒಂದೊಂದು ರೂಪಾಯಿಗೂ ಖುಷಿ ಪಡೋಂಥವ್ರು. ಈ 6 ಸಂಕೇತ ನಿಮ್ಮಲ್ಲಿದ್ದರೆ ನೀವು ಶ್ರೀಮಂತರಾಗೋದು ಗ್ಯಾರಂಟಿ.